ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಳಿಕೋಟೆ ಇವರಿಗೆ ಶಿವಪುರ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರು ದುರಸ್ತಿ ಮಾಡುವ ಕುರಿತು ನಾವು ಅಲ್ಪಸಂಖ್ಯಾತರ ತಾಲೂಕಾ ಘಟಕ ಅಧ್ಯಕ್ಷ ಹಾಗೂ ಶಿವಪುರ ಗ್ರಾಮಸ್ಥರು ಕೇಳಿಕೊಳ್ಳುವುದೇನೆಂದರೆ, ಶಿವಪುರ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರು ದುರಸ್ತಿ ಮಾಡದೆ ನಾಲ್ಕೈದು ವರ್ಷಗಳು ಆದರೂ ಶಿವಪುರ ಗ್ರಾಮಸ್ಥರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಲವು ಬಾರಿ ಮನವಿ ಮಾಡಿಕೊಂಡ್ರೂ ಕೂಡ ಯಾವುದೇ ಕ್ರಮ ಕೈಗೊಂಡಿಲ್ಲ. ಶುದ್ಧ ಕುಡಿಯುವ ನೀರು ಘಟಕದಲ್ಲಿ ಇರುವ ಮಷಿನರಿ ಸಾಮಾನುಗಳನ್ನು ಕಿತ್ತುಕೊಂಡು ಹೋಗಿದ್ದಾರೆ. ಯಾಕೆ ಎಂದು ಗ್ರಾಮಸ್ಥರು ಕೇಳಿದರೆ ರಿಪೇರಿ ಮಾಡಿಕೊಂಡು ಬರುತ್ತೇವೆ ಎಂದು ಹೇಳಿ ಹೋಗಿದ್ದಾರೆ. ನಾಲ್ಕು ವರ್ಷಗಳಾದರೂ ರಿಪೇರಿ ಮಾಡಿರುವುದಿಲ್ಲ. ಆದ ಕಾರಣ ತಾವುಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕು. ಹಾಗೂ ಶಿವಪುರ ಗ್ರಾಮದಲ್ಲಿ ಪರಿಶಿಷ್ಟ ಜಾತಿಯ ಕೇರಿಯಲ್ಲಿ ಸಿಸಿ ರೋಡ್ ಸರಿಯಾಗಿ ಆಗಿರುವುದಿಲ್ಲ. ಆದ ಕಾರಣ ಊರಿನ ಹೊರವಲಯದಲ್ಲಿ ಇರುವ ಜನರು ಮೂತ್ರ ವಿಸರ್ಜನೆ ಮಾಡುವ ಜಾಗದಿಂದ ದಲಿತ ಕೇರಿಯಲ್ಲಿ ಇರುವ ಕುಡಿಯುವ ನೀರಿನ ಸುತ್ತಲೂ ಹೊಲಸು ನೀರು ಬಂದು ಜಮೆ ಆಗಿರುತ್ತದೆ. ಆದ ಕಾರಣ ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಮನವಿ ಮಾಡಿಕೊಂಡರೂ ಯಾವುದೇ ಪ್ರಯೋಜನವಾಗಿಲ್ಲ ಮತ್ತು ಪಿಡಿಒ ಅವರು ಸರಿಯಾಗಿ ಡ್ಯೂಟಿಗೆ ಸಹ ಬರುವುದಿಲ್ಲ. ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಅಲ್ಪಸಂಖ್ಯಾತರ ತಾಲೂಕಾ ಘಟಕ ಅಧ್ಯಕ್ಷ ಮೆಹಬೂಬ್ ಔಟಿ, ಅಂಬೇಡ್ಕರ್ ಸೇನೆಯ ಜಿಲ್ಲಾ ಉಪಾಧ್ಯಕ್ಷ ಬಸವರಾಜ್ ಕಟ್ಟಿಮನಿ, ಅಂಬೇಡ್ಕರ್ ಸೇನೆಯ ಗೋಪಾಲ ಕಟ್ಟಿಮನಿ, ಯಮನಪ್ಪ ನಾಯ್ಕೋಡಿ, ಸಿದ್ದಪ್ಪ ಪ್ಯಾಟಿ, ಭೀಮಣ್ಣ ವಡಗೇರಿ ಇದ್ದರು.
ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಳಿಕೋಟೆ ಇವರಿಗೆ ವಿಷಯ ಶಿವಪುರ ಗ್ರಾಮದ ಶುದ್ಧ ನೀರು ಕುಡಿ ಕುಡಿಯುವ ನೀರಿನ ದುರಸ್ತಿ ಮಾಡುವ ಕುರಿತು. ಮಾನ್ಯರೇ, ನಾವು ಅಂಬೇಡ್ಕರ್ ಸೇನೆಯ ತಾಲೂಕು ಸಮಿತಿ ಹಾಗೂ ಶಿವಪುರ ಗ್ರಾಮದ ಎಲ್ಲ ಗ್ರಾಮಸ್ಥರು ಕೇಳಿಕೊಳ್ಳುವ ವಿನಂತಿ ಏನೆಂದರೆ, ಶಿವಪುರ ಗ್ರಾಮದಲ್ಲಿ ಶುದ್ಧ ನೀರಿನ ಘಟಕ ದುರಸ್ತಿ ಮಾಡುವಂತ ಈಗಾಗಲೇ ಗ್ರಾಮ ಪಂಚಾಯತಿಯಲ್ಲಿ ಹಲವಾರು ಬಾರಿ ಮನವಿ ಸಲ್ಲಿಸಿದ್ದು, ಇಲ್ಲಿವರೆಗೂ ಇಲ್ಲಿವರೆಗೂ ಮನೆಗೆ ಮನವಿಗೆ ಸ್ಪಂದಿಸಿ ಯಾವುದೇ ಕ್ರಮ ಕೈಗೊಂಡಿಲ್ಲ. ಶುದ್ಧ ನೀರಿನ ಘಟಕ ಕುಡಿಯುವ ನೀರಿನ ಕೇಳಿಕೊಳ್ಳುವ ರಿಪೇರಿ ಮಾಡುವ ಬರುತ್ತದೆ ಎಂದು ಹೇಳಿ ಹೋಗುತ್ತಾರೆ. ನಾಲ್ಕು ವರ್ಷದ ಹಿಂದೆ ರಿಪೇರಿ ಮಾಡಿರುವುದಿಲ್ಲ. ಆದ ಕಾರಣ ತಾವುಗಳು ಸೂಕ್ತ ಕ್ರಮಗಳು ಕೊಳ್ಳಬೇಕು. ಹಾಗೂ ಶಿವಪುರ ಗ್ರಾಮದ ಪರಿಶಿಷ್ಟ ಜಾತಿ ಕೇರಿಯಲ್ಲಿ ಸಿ ಸಿ ರಸ್ತೆ ಸರಿಯಾಗಿ ಆಗಿರುವುದಿಲ್ಲ, ಹಾಳಾಗಿರುತ್ತದೆ. ಆದ ಕಾರಣ ಊರು ಹೊರಗಡೆ ವಲಯದಲ್ಲಿ ಜನರು ಮೂತ್ರ ವಿಸರ್ಜನೆ ಮಾಡುತ್ತಿದ್ದು ಜಾಗದಲ್ಲಿ ದಲಿತ ಕೇರಿಯಲ್ಲಿ ಇರುತ್ತದೆ. ಕುಡಿಯುವ ನೀರಿನ ಸುತ್ತಮುತ್ತಲೂ ಹೊಲಸು ನೀರು ಬಂದು ಜಮಾ ಆಗಿರುತ್ತದೆ. ಆದ ಕಾರಣ ಸಂಬಂಧಪಟ್ಟ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಹಲವಾರು ಬಾರಿ ಮನವಿ ಸಲ್ಲಿಸಿದ್ದರೂ ಪ್ರಯೋಜನ ಆಗಿಲ್ಲ ಮತ್ತು ಕಾರ್ಯನಿರ್ವಾಹಕ ಅಧಿಕಾರಿಗೆ ಗಮನಕ್ಕೂ ಸಹ ತಂದಿರುತ್ತೇವೆ. ತಾವು ಯಾವುದೇ ಉತ್ತರ ನೀಡು.